ಬೊಮ್ಮನಾಳ ಗ್ರಾಮದಲ್ಲಿ ಸಂಶಯಾಸ್ಪದ ರೀತಿಯಲ್ಲಿ ಮಹಿಳೆ ಸಾವು. ರಾಯಭಾಗ ತಾಲೂಕಿನ ಬೊಮ್ಮನಾಳ ಗ್ರಾಮದಲ್ಲಿ ಮಹಿಳೆ ಸಂಶಯಾಸ್ಪದ ರೀತಿಯಲ್ಲಿ ಸಾವಿಗೀಡಾಗಿದ್ದಾಳೆ. ಇಪ್ಪತ್ತೈದು ವರ್ಷದ ಸವಿತಾ ಕಣಕಿಕೊಡಿ ಸಾವಿಗೀಡಾದ ಮಹಿಳೆ. ಇವಳಿಗೆ ಎರಡು ಗಂಡು ಮಕ್ಕಳಿದ್ದು, ಗಂಡನ ಕುಡಿತ ಚಟದಿಂದ ದಿನಾಲೂ ಮನೆಯಲ್ಲಿ ಜಗಳವಾಗ್ತಾ ಇತ್ತು. ಕುಡಿದು ಬಂದು ಹೆಂಡತಿಯನ್ನ ಹೊಡೆದು ಕೊಂದಿದ್ದಾರೆ ಎಂದು ಮೃತ ಸವಿತಾನ ಸಹೋದರ ಆರೋಪ ಮಾಡ್ತಾ ಇದ್ದಾರೆ. ರಾಯಭಾಗ ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. ರಾಯಭಾಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ. ಮಹದೇವ್ ಕಾಂಬ್ಳೆ, ರಾಯಭಾಗ.
ಹೇಳ್ರಿ, ನೀವು ಏನಾಗ್ಬೇಕು ರೀ ಅವ್ರಿಗೆ?
ನಾವು ಹುಡುಗಿ ಅಣ್ಣ ಆಗ್ಬೇಕು.
ಏನಾಯ್ತು ರೀ?
ಹುಡುಗಿ ಊರ್ಲ್ ಹಾಕೊಂಡ್ರತ್ತ ಅವ್ರು ಹೇಳ್ತಾರೆ.
ಹ್ಞೂ
ನಾವು ಫೋನ್ ಅವ್ರು ಯಾರು ಮನ್ಯಾನವ್ರು ಫೋನ್ ಹಚ್ಚಿಲ್ಲ ರೀ ನಮ್ಗೆ.
ಹ್ಞೂ
ಹೊರಗಿನವ್ರು ಬಂದು ಫೋನ್ ಹಚ್ಚಿದ ಬಳಿಕ ರೀ ನಾವು ಬಂದೀವಿ ರೀ.
ಹ್ಞೂ
ಬರ್ಗುಡ್ದಲ್ಲಿ ಅವತ್ತು ಊರ್ಲ್ ಹಾಕೋದಿಲ್ಲ, ಏನೂ ಇಲ್ಲ, ತಂದು ಮನುಷ್ಯರ ಅವ್ರು ಊರ್ಲ್ ಹಾಕೊಂಡಿದ್ರೆ ಹಂಗೆ ಇರ್ಬೇಕ್ರಲ್ಲ.
ಹ್ಞೂ ಹ್ಞೂ ಎಷ್ಟು ಗಂಟೆಗೆ ಆಗೈತೆ ಅಂತಾರೆ?
ನಮ್ಮ ಅವ್ರು ಹೇಳ್ತಾರೋ ಹತ್ತು ಹತ್ತುವರೆಗೆ ಆಗೈತೆ ಅಂತ ಹೇಳ್ತಾರೆ ರೀ.
ರಾತ್ರಿ?
ಹಾಂ ರೀ, ನಮ್ಗೆ ಒಂದು ಗಂಟೆಗೆ ಫೋನ್ ಬಂದ್ರೆ ಹನ್ನೆರಡುವರೆಯಿಂದ ಒಂದು ಆ ಟೈಮ್ದಾಗ
ಹ್ಞೂ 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 ನೀವು ಯಾವಾಗ ನೋಡಿದ್ರಿ?
ನಮಗೆ ಫೋನ್ ಹಚ್ಚಾಣ ಬಂದೀವಿ ರೀ ನಾವು.
ಅದ ಎಷ್ಟು ಗಂಟೆಗೆ ಇಳಿಸಿದಾಗ ನೋಡಿರಿ ನೀವು?
ಹಾಂ, ಇಲ್ಲಿ ನಾವು ಬರ್ಗುಡ್ದಾಗ ಇಳಿಸಿರಿ, ಇಳಿಸಿ ಅವ್ರು ಯಾರೂ ಮನ್ಯಾಗ ಒಬ್ಬರು ಇಲ್ಲ ರೀ.
ಹ್ಞೂ ಹ್ಞೂ ಹ್ಞೂ
ಇರ್ಬೇಕಾಗಿತ್ರಲ್ಲ, ಆಕೆ ತಕ್ಕೆ ಮಾಡ್ಕೊಂಡಿದ್ರೆ ಇರ್ಬೇಕಾಗಿತ್ತು ರೀ.
ಹ್ಞೂ
ಹಾಂ, ಯಾರೂ ಗಂಡು ಗಂಡಸು ಮಕ್ಕಳು ಯಾರೂ ಇಲ್ಲ, ಅಪ್ಪ ಇಲ್ಲ, ಮಗ ಇಲ್ಲ, ಇಬ್ಬರು ಮಂದಿ ಮಕ್ಕಳಿಲ್ಲ, ಯಾರೂ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ ನಿಮ್ಮ ಹೆಸ್ರೇನು ರೀ?
ವಿಠ್ಠಲ್ ಸತ್ಯಪ್ಪ ಕರಿವಳಿ.
ನಿಮ್ಮ ತಂಗಿ ಏನು ರೀ ಅವ್ರು?
ಹಾಂ, ಸವಿತಾ ನಮ್ಮ ತಂಗಿ ಸವಿತಾ.
ಅವ್ರ ಹೆಸ್ರೇನು? ಕ ಗಂಡನ ಹೆಸ್ರು?
ಬೀರಪ್ಪ ಕ ಕಣ್ಕಿ ಕೊಡಿ.
ಹಾಂ ಹಾಂ. ಈಗ ನಿಮಗೆ ಏನಂತ ಅನಿಸ್ತೈತೆ ಅದು?
ಇದು ಮುದ್ದಮ್ಮ ಮಾಡ್ಯಾರ್ರಿ ಸರ್, ಅವ್ರ ಮಾಡ್ಯಾರ್ರಿ.
ಹ್ಞೂ ಹ್ಞೂ
ಊರ್ಲ್ ಹಾಕೊಂಡಿದ್ರೆ ಹಂಗೆ ಇರ್ಬೇಕಾಗಿತ್ತು ರೀ ಸರ್.
ಹ್ಞೂ ಹ್ಞೂ ಇಂಥ ಹುಡುಗರು ಎಷ್ಟು ಅದಾವ್ರಿ?
ಹ್ಞೂ, ಎರಡು ಗಂಡು ಹುಡುಗರ್ದಾರ,
ಎಷ್ಟು ವರ್ಷ ಆಯ್ತು ಮದುವೆ ಮಾಡಿಕೊಟ್ಟು?
ಒಂದು ಹನ್ನೆರಡು ಹದಿಮೂರು ವರ್ಷ ಹನ್ನೆರಡು ವರ್ಷ ಆತ್ರಲ್ಲ
ಪೈಲ ಚಲೋ ಇದ್ರೇನು ರೀ ಏನು ಈಗ ಹೆಂಗಾಗೈತಿ?
ಸರ. ಇಲ್ಲ ಅವತ್ತು ನಾವು ಎರಡು ಮೂರು ಸಲ ಇವ್ರು ಜಗಳಾಡಿ ಜಗಳಾಡಿ ಇಲ್ಲ ಅವತ್ತು ನಾವು ಡ್ರಿಂಕ್ಸ್ ಮಾಡೋದು ಸರ, ಹೆವಿ ಡ್ರಿಂಕ್ಸ್ ಅದಾವಲ್ಲ ರೀ.
ಹ್ಞೂ
ಹೇಳಿ ಹೇಳಿ ಸಾಕಾತ್ರಿ ಸರ್ ಅವ್ಗೆ. ನಾವು ಒಂದು ಎರಡು ಮೂರು ಸಲ ಇಲ್ಲ ಅವತ್ತು ನೋಡಿ ಹಿರಿಯರ್ನ ಕೂಡಿಸಿ ಎಲ್ಲ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಹಂಗೇನೋ ತರಾಸಿದ್ರೆ ಇಲ್ಲ ಅವತ್ತು ನಮ್ಮ ತಂಗಿ ನಿಲ್ಪ ನಿಮ್ಮದು ನೀವು ಕರ್ಕೊಂಡು ಹೋಗ್ರಪ್ಪ ಅಂತಂದು ಹೇಳಿ ಬಿಡ್ಬೇಕಾಗಿತ್ತು ರೀ.
ಈಗ ನ್ಯಾಯ ಮಾಡಿದ್ರಿ ಈಗ?
ಹಾಂ ರೀ,
ಈಗ ಎಷ್ಟು ಜನ ಇದಾರೆ ಅವ್ರ ಮನ್ಯಾಗ ರೀ?
ಗಂಡ ಹೆಂಡತಿ ಇಬ್ಬರು ಮಂದಿ, ಹುಡುಗರು ಯಾರ್ರಿ, ತಮ್ಮ ಮಗ್ಗಲದಾನ ಬೇರೆ ಅದಾರ ಅವ್ರು.
ಬೇರೆ
ಎಷ್ಟೊತ್ತಿಗೆ ಬಂದಿರಿ ನೀವು ರಾತ್ರಿ?
ನಾ ಹನ್ನೆರಡುವರೆದಾಗಿತ್ತು ನಾವು.
ಯಾರು ಹೇಳ್ರಿ ನಿಮಗೆ?
ನಾವು ಕುರಿಳಾವ ಆಕಿ ಮೈದ್ನ ನಮ್ಮ ತಂಗಿ ಮೈದ್ನ ಹೇಳಿದ್ರಿ ಫೋನ್ ಹಚ್ಚಿನ.
ಇಲ್ಲಿದ್ದವ್ರು ಹೇಳ್ರು, ನಾ ಕಡೆ ಕುರಾಲಿದ್ದವ್ರು?
ಅಲ್ಲಿ ಕುರುಳಿಂದರ ಬಂದು ಕೇರಿಂದ್ರೆ ನನಗೆ ಫೋನ್ ಹಚ್ಚಿದ್ರಿ.
ಹಾಂ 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 ಆಯ್ತಾ.
ಇವ್ರ ಮನ್ಯಾನವ್ರು ಯಾರು ಭೀ ಫೋನ್ ಹಚ್ಚಿಲ್ಲ. ಹಾಂ ರೀ, ಇವ್ರ ಮನ್ಯಾನವ್ರು ಯಾರು ಭೀ ಫೋನ್ ಹಚ್ಚಿಲ್ಲ. ಹಿಂಗಾಗೈತಿ ನಿಮ್ಮ ತಂಗಿ ಹಿಂಗಾಗೈತಿ ಅಂತಂದು ಯಾರು ಭೀ ಒಬ್ಬರು ಹೇಳಿಲ್ಲ ನಮಗೆ.
ಎಷ್ಟೊತ್ತಿಗೆ ಬಂದ್ರಿ ನೀವು ಇಲ್ಲಿ?
ನಾ ಹನ್ನೆರಡುವರೆಗೆ ಬಂದ್ರಿ ಸರ್.
ನೀವು ಒಬ್ಬ ಬಂದೆ, ಎಲ್ಲರೂ ಬಂದ್ರು?
ಹಾಂ, ನಮ್ಮವ್ವ ನಮ್ಮ ಅಪ್ಪ ಬಂದ ಬಂದಿವ್ರಿ ನಾವು ಅಂತ ಹಿಂಗಿನ ಹಿಂಗೆ ಹಿಂಗೆ ತೀರ್ಕೊಂಡಾಳ ಅಂದ ಕೇಸಿಗೆ ನಮ್ಮವ್ವ ನಮ್ಮ ಅಪ್ಪ ಬಂದಿವ್ರು.
ಹಾಂ.
ಬರ್ಕೊಡ್ದ ಇಲ್ಲ ಅಂದ್ ನೋಡ್ರಿ, ಏನು ಊರ್ಲಿಲ್ಲ ಏನಿಲ್ಲ, ಒಟ್ಟ ಇಲ್ಲ ಆದ್ ನೋಡು. ತಳಗ ಹಾಸಿಗೆ ಹಾಸಿಗೆರಿಂದ ಪರಸಲ್ ಕಚ್ಚಿ ಮನಿಸಿ ಬಿಟ್ಟಾರ.
ಹ್ಞೂ, ನಿಮ್ಗೆ ಹೆಂಗೆ ಅನ್ನಿಸ್ತೈತಿ ಇದು?
ಮುದ್ದಮ ಬೇಕತ್ಲೆ ಅವರ ಮಾಡ್ಯಾರ ಸರ್.
ಹ್ಞೂ
ಹ್ಞೂ ಮಾಡಿ ಜಾಗ ಬಿಟ್ಟಾರ ಸರ್ ಅವರೆಲ್ಲರೂ.
ಇಲ್ಲಿ ಯಾರೂ ಇಲ್ಲ ರೀ?
ಯಾರೂ ಇಲ್ರಿ ಸರ್.
ಹ್ಞೂ ನೀವು ನೀವು ಏನಾಗ್ಬೇಕು ಹುಡುಗಿ?
ನಾವು ಹುಡುಗಿ ಅಣ್ಣ ಆಗ್ಬೇಕ್ರಿ ಸರ್.
ಹಾಂ, ನಿಮ್ಮ ತಂಗಿ. ಯಾವೂರು ನಿಮ್ಮದು?
ಹಾಂ, ನಮ್ಮ ತಂಗಿ ಆಗ್ಬೇಕು.
ಯಾವೂರು?
ಇಲ್ಲೇ ನಿಡ್ಗುಂದ್ರಿ ಸರ್ ನಮ್ದು.
ಒಬ್ರೇ.
ಅಂತ ಏನ್ ಮಾಡಿಲ್ಲ ನಾನು ಸೊಸಿ ಸಾಯಿ ಅಂತ ಏನ್ ಅಂತ ಏನ್ ಮಾಡಿಲ್ಲ ನಿನಗ ತವ್ರ ಮನೆಗೆ ಹಿಂಗ ಮಾಡಿ ಹೋಗದ ಬೇಪತ್ತೆ ಆಗಿ ಪರಾರಿಯಾಗಿ ಹೋಗ್ಯಾರು.
ಏನು ಬೆಳ್ಕೊಂಡಿಲ್ಲ ಏನಾಗೈತಿ?